ಹುಣಸೂರು ತಾಲೂಕಿನ ಮಂಗಳೂರು ಮಾಳಹಾಡಿ ಗ್ರಾಮದಲ್ಲಿ ಇಂದು ಮುಂಜಾನೆ ಬೇಲಿ ಒಳಗೆ ನವಜಾತ ಹೆಣ್ಣು ಮಗು ಪತ್ತೆಯಾಗಿದೆ. ತಾಯಿ ಮಗುವನ್ನ ಬಿಸಾಕಿ ಹೋಗಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯರು ಮಗುವನ್ನ ಕಂಡು ಕೂಡಲೇ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಯಪ್ಪ ನೇತೃತ್ವದಲ್ಲಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಮಗುವನ್ನ ರಕ್ಷಿಸಿದ್ದಾರೆ. ಮಗುವಿಗೆ ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಒಂದು ಮಗು ಇತ್ತು. ಮಗು ಯಾರ್ದು ಅಂತ ಗೊತ್ತಿಲ್ಲ. ಅದು ಮಗು ಮನೆ ಹಿಂದ್ಗಡೆ ಒಂದು ಉದಿ ಒಳಗಿತ್ತು, ಒಬ್ರು ಮನೆ ಹಿಂದ್ಗಡೆ. ಸಿಕ್ಕಿದ್ಕೆ ಎಲ್ಲ ಜನ ಎಲ್ಲ ಮುಚ್ಕೊಂಡಿರು.
ಏನವ್ರ ಹೆಸರು? ಮನೆ ಹಿಂದ್ಗಡೆ ಇದ್ದಿದ್ದು ಹೆಸರು?
ಅವ್ರದ್ದು
ಈರಮ್ಮ.
ಈರಮ್ಮ ಕುಂಟಯ್ಯ ಅಂತೆ. ಅವ್ರ ಮನೆ ಹಿಂದ್ಗಡೆ ಇತ್ತು. ನಾವು ಹೋಗಿ ಎಲ್ಲ ನೋಡ್ದೋ, ಪಾಪ ಮಗುಗೆ ಏನು ಕುಡ್ದಿರಲಿಲ್ಲ ಅದು. ಆಮೇಲೆ ಯಾರ್ದು ಅಂತ ಗೊತ್ತಿಲ್ಲ ಮಗು. ಇದು ಪಾಪ ಸಣ್ಣ ಮಗು ಇನ್ನೊಂದು ಅಂತ ಅಂದ್ಬಿಟ್ಟು ಯಾರ್ದು ಯಾರ್ದು ಅಂತ ಕೇಳಿದ್ರು, ಯಾರ್ದು ಅಂತ ಗೊತ್ತಾಗ್ಲಿಲ್ಲ. ಅದೇ ಅವ್ರ ಮನೆಯಿಂದ ಇಲ್ಲಿ ಹಿಂದೆಗಡೆ ಇದ್ದಿದ್ದಕ್ಕೆ ಏನೋ ನಮ್ದಲ್ಲ ನಮ್ದಲ್ಲ ಅಂತಂದರು. ಅದಕ್ಕೆ ಯಾವುದು ಗೊತ್ತಿಲ್ಲ ನಮಗೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು.
ಪೊಲೀಸ್ ಬಂದ್ರ ಸ್ಪಾಟ್ಗೆ?
ಹಾಂ, ಸ್ಪಾಟಿಗೆ ಬಂದರು. ಮಗುನೂ ಕರ್ಕೊಂಡ್ರು, ಮತ್ತು ಆಸ್ಪತ್ರೆ ಕರ್ಕೊಬಂದವ್ರೆ, ಚೆಕಪ್ ಮಾಡ್ತಾವ್ರೆ. ಇನ್ನೇನು ಮುಂದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ.
ಮಗುವಿನ ತಾಯಿಯ ಪತ್ತೆಗೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.
ಈ ಕಡೆ ಬನ್ನಮ್ಮ.
ಜೀವ ಉಳ್ಸೋದು ಇಂಪಾರ್ಟೆಂಟ್.
ಹಾಂ.
ಅವರು ಇವರು ಸ್ವಲ್ಪ ಮನೇಲಿ ತಗೊಂಡೋಗಿ ಇಟ್ಕೊಂಡಿದ್ರು ಪಾಪ.
ಹಾಂ, ಓಕೆ.
ಹೇಳಿಕೆ ತಗೊಳ.